ಸ್ನೇಹಿತರೆ, ಸರ್ವಶಕ್ತನಾದ ಭಗವಂತನ ಮೂರ್ತಿಗಳನ್ನ ಪೂಜಿಸೋದು ಸರಿನೋ ತಪ್ಪೋ ಅಂತ ಕೇಳಿದಾಗ ನಾಸ್ತಿಕರು ಮತ್ತು ಆಸ್ತಿಕರ ಮಧ್ಯೆ ದೊಡ್ಡ ದೊಡ್ಡ ಚರ್ಚೆಗಳೇ ಶುರುವಾಗ್ಬಿಡುತ್ತೆ. ಈ ಪ್ರಶ್ನೆಗೆ ಸೂಕ್ತವಾದ ಉತ್ತರವನ್ನ swami vivekananda ರು ನೀಡಿದ್ರು. ಆ ಘಟನೆ ಏನು ಅಂತ ಹೇಳ್ತೀನಿ ಬನ್ನಿ. ಧರ್ಮ ಕಾರ್ಯಾರ್ಥವಾಗಿ ದೇಶ ಪರ್ಯಟನೆ ಮಾಡ್ತಾ ಇದ್ದ swami vivekananda ರು ಒಮ್ಮೆ ಐತಿಹಾಸಿಕ ಭೂಮಿಯಾದ ಸುಂದರ ರಜಪುತಾನದ ಅಲ್ವರ್ ಎಂಬ ಪ್ರದೇಶಕ್ಕೆ ಬರ್ತಾರೆ. ಇದು ಸಾಮ್ರಾಜ್ಯಗಳ ಮೇಲೆ ಸಾಮ್ರಾಜ್ಯಗಳನ್ನ ಸ್ಥಾಪಿಸಿ ಆಳಿದ ವೀರ ರಜಪೂತರ ಹೆಮ್ಮೆಯ ನಾಡು, ಅಕ್ಬರ್ನನ್ನೇ ಪರಾಭವಗೊಳಿಸಿದ ವೀರರ ನಾಡು. ಅಲ್ವರ್ ಅನ್ನೋದು ರಜಪುತಾನಕ್ಕೆ ರತ್ನಪ್ರಾಯವಾದ ಸ್ಥಳವಾಗಿರುತ್ತೆ. ಇಂಥ ಸ್ಥಳಕ್ಕೆ ಬಂದ swami vivekananda ರು ಅಲ್ಲೊಬ್ಬ ವೈದ್ಯನ ಸಹಾಯದಿಂದ ಅಲ್ಲೇ ತಂಗೋಕೆ ಒಂದು ಕೋಣೆನ ಪಡಿತಾರೆ. ಸ್ವಾಮೀಜಿಯ ಭವ್ಯ ನಿಲುವಿನಿಂದ ಪ್ರಭಾವಿತನಾದ ಆ ವೈದ್ಯ ಊರಿಗೊಬ್ಬ ಮಹಾತ್ಮ ಬಂದಿರೋದಾಗಿ ತನ್ನೆಲ್ಲಾ ಸ್ನೇಹಿತರಿಗೆ ವಿಷಯ ತಲುಪಿಸ್ತಾನೆ. ನೋಡ್ ನೋಡ್ತಿದ್ದಂಗೆನೆ ಸ್ವಾಮೀಜಿಯ ಮಾತುಗಳನ್ನ ಕೇಳೋಕೆ ಅಲ್ಲೊಂದು ಜನಸಮೂಹನೇ ಸೇರ್ಬಿಡುತ್ತೆ. ಸ್ವಾಮೀಜಿ ತಮ್ಮ ಮಾತಿನ ಮಧ್ಯೆ ಉರ್ದು ಗೀತೆಗಳು, ಹಿಂದಿ ಭಜನೆಗಳು, ಬಂಗಾಳಿ ಕೀರ್ತನೆಗಳನ್ನ ಮತ್ತೆ ವಿದ್ಯಾಪತಿ, ಚಂಡಿದಾಸ ಮುಂತಾದವರ ರಚನೆಗಳನ್ನ ಹಾಡ್ತಾ ಇರ್ತಾರೆ. ಅದಲ್ಲದೆ ಕೆಲವೊಮ್ಮೆ ವೇದೋಪನಿಷತ್ತುಗಳಿಂದ, ಪುರಾಣಗಳಿಂದ ಹಾಗೂ ಬೈಬಲ್ನಿಂದ ಕೆಲವೊಂದು ಭಾಗಗಳನ್ನ ಪಠಿಸಿ ವಿವರಿಸ್ತಾ ಇರ್ತಾರೆ. ತಾವು ವಿವರಿಸ್ತಿದ್ದ ಶಾಸ್ತ್ರ ವಿಚಾರಗಳನ್ನ ಬುದ್ಧ, ಶಂಕರಾಚಾರ್ಯ, ರಾಮಾನುಜಾಚಾರ್ಯ ಮೊದಲಾದ ಮಹಾಪುರುಷರ ಜೀವನದ ಘಟನೆಗಳ ಎಕ್ಸಾಂಪಲ್ಸ್ಗಳ ಮೂಲಕ ಸ್ಪಷ್ಟಪಡಿಸ್ತಾ ಇರ್ತಾರೆ. ಹೀಗೆ ಸ್ವಾಮೀಜಿಯ ಭೇಟಿಗಾಗಿ ಬರ್ತಿದ್ದ ಜನರೆಲ್ಲ ನಾನಾ ತರದ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಸ್ವಾಮೀಜಿ ಅವುಗಳಿಗೆಲ್ಲ ಉತ್ತರಿಸ್ತಾ ಇರ್ತಾರೆ. ಹೀಗೆ ಸ್ವಾಮೀಜಿಯ ಬಗ್ಗೆ ತಿಳಿದ ಅಲ್ವರ್ ರಾಜ್ಯದ ದಿವಾನ ಮೇಜರ್ ರಾಮಚಂದ್ರಜಿ ಸ್ವಾಮೀಜಿನ ತನ್ನ ಮನೆಗೆ ಆಹ್ವಾನಿಸ್ತಾನೆ. ಆದರ ಆತಿಥ್ಯ ಕೊಡ್ತಾನೆ. ಸ್ವಲ್ಪ ಚೆನ್ನಾಗಿ ಸ್ವಾಮೀಜಿಯ ಪರಿಚಯ ಆದ್ಮೇಲೆ ಅವನಿಗೊಂದು ಉಪಾಯ ಹೊಳೆಯುತ್ತೆ. ಇಂಗ್ಲಿಷರ ರೀತಿ ನೀತಿಗಳಿಂದ ತುಂಬಾ ಪ್ರಭಾವಿತನಾಗಿರೋ ನಮ್ಮ ಮಹಾರಾಜ ಮಂಗಳ ಸಿಂಗನ ಮನಸ್ಸನ್ನು ಸೆಳೆದು ಭಾರತೀಯತೆಯಲ್ಲಿ ನೆಲೆಸುವಂತೆ ಮಾಡೋಕೆ ಈ ಸ್ವಾಮೀಜಿ ಸಮರ್ಥವಾದ ವ್ಯಕ್ತಿ ಅಂತ ಅನ್ಸುತ್ತೆ. ಯಾಕೊಂದು ಪ್ರಯತ್ನ ಮಾಡಬಾರ್ದು ಅಂತ ಅನ್ಕೊಂಡು ಪ್ರಕಾಂಡ ಇಂಗ್ಲಿಷ್ ಪಾಂಡಿತ್ಯವಿರುವ ಮಹಾಸಾಧುಗಳೊಬ್ರು ಇಲ್ಲಿಗೆ ಬಂದಿದ್ದಾರೆ ಅಂತ ರಾಜನಿಗೊಂದು ಪತ್ರ ಬರೆದು ಕಳಿಸ್ತಾನೆ. ಇಂಗ್ಲಿಷರಿಂದ ಪ್ರಭಾವಿತನಾಗಿದ್ದ ರಾಜ ಮಂಗಳ ಸಿಂಗ್ನು ಮರುದಿನನೇ ಈ ಇಂಗ್ಲಿಷ್ ಗೊತ್ತಿರೋ ಸನ್ಯಾಸಿ ಯಾರು ಒಂದ್ಸತಿ ನೋಡೇ ಬಿಡೋಣ ಅನ್ಕೊಂಡು ದಿವಾನನ್ ಮನೆಗೆ ಬರ್ತಾನೆ. ನಮ್ಮ ಭಾರತೀಯ ಸಂಸ್ಕೃತಿಯಂತೆ ರಾಜ ಮಹಾರಾಜರು ಕೂಡ ಸನ್ಯಾಸಿಗಳ ಮುಂದೆ ತಲೆಬಾಗ್ಬೇಕು. ಅದೇ ರೀತಿ ರಾಜ ಸ್ವಾಮೀಜಿನ ಕಂಡು ಕೂಡ್ಲೆ ಅವ್ರಿಗೆ ನಮಸ್ಕರಿಸಿ ಅವರನ್ನ ಆಸೀನರಾಗುವಂತೆ ಕೇಳ್ಕೊಳ್ತಾನೆ. ಮಹಾರಾಜ ಮಂಗಳ್ ಸಿಂಗ್ ಸ್ವಾಮೀಜಿ ಜೊತೆ ಮಾತಾಡ್ತಾ ಮಾತಾಡ್ತಾ, ಸ್ವಾಮೀಜಿ, ನನ್ಗೆ ಮೂರ್ತಿ ಪೂಜೆಯಲ್ಲಿ ನಂಬಿಕೆನೇ ಇಲ್ಲ, ಮುಂದೆ ನನ್ ಗತಿ ಏನಾಗಬಹುದು ಅಂತ ಒಂದು ಕುಚೇಷ್ಟೆ ಮುಗುಳ್ನಗೆಯಿಂದ ಪ್ರಶ್ನೆ ಕೇಳ್ತಾನೆ. ಆಗ ಸ್ವಾಮೀಜಿ, ನೀವು ತಮಾಷೆ ಮಾಡ್ತಾ ಇದ್ದೀರಾ ಮಹಾರಾಜ್ರೆ ಅಂತ ಕೇಳ್ತಾರೆ. ಆಗ ಮಹಾರಾಜ, ಇಲ್ಲ ಸ್ವಾಮೀಜಿ, ಖಂಡಿತ ಇಲ್ಲ, ನಿಜವಾಗ್ಲೂ ನನ್ಗೆ ಎಲ್ರ ತರ ಈ ಮರ, ಮಣ್ಣು, ಕಲ್ಲು, ಈ ಲೋಹದ ಪೂಜೆ ಮಾಡೋಕೆ ಸಾಧ್ಯ ಇಲ್ಲ. ಇದರಿಂದಾಗಿ ನಾನು ಮುಂದೆ ದುರ್ಗತಿಗೀಡಾಗ್ತೇನೋ ಹೇಗೋ ಅಂತ ಕೇಳಿದೆ ಅಷ್ಟೇ ಅಂತ ಹೇಳ್ತಾನೆ. ಆಗ ಸ್ವಾಮೀಜಿ, ನೋಡು ಮಹಾರಾಜ, ಪ್ರತಿಯೊಬ್ಬನೂ ತನ್ನ ನಂಬಿಕೆಗೆ ಅನುಗುಣವಾಗಿ ಧಾರ್ಮಿಕ ಆದರ್ಶಗಳನ್ನು ಅನುಸರಿಸಬೇಕು ಅನ್ನೋದು ನನ್ನ ಅನಿಸಿಕೆ ಅಂತ ಹೇಳ್ಬಿಡ್ತಾರೆ. ಮೂರ್ತಿ ಪೂಜೆನ ಸಮರ್ಥಿಸಿಕೊಳ್ಳೋ ಸ್ವಾಮೀಜಿ ಹೀಗೆ ಹೇಳ್ಬಿಟ್ರಲ್ಲ ಅಂತ ಅಲ್ಲಿ ನೆರೆದಿದ್ದ ಜನ ಎಲ್ಲ ತಬ್ಬಿಬ್ಬಾಗಿ ಬಿಡ್ತಾರೆ. ಆದ್ರೆ ಸ್ವಾಮೀಜಿ ತಮ್ಮ ಉತ್ತರ ಇನ್ನೂ ಪೂರ್ತಿ ಮುಗಿಸಿರೋದಿಲ್ಲ. ಅಲ್ಲೇ ಗೋಡೆಗೆ ಹಾಕಿರೋ ಮಹಾರಾಜನ ಭಾವಚಿತ್ರ ನೋಡಿ ಅದನ್ನ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ. ಅಲ್ಲಿದ್ದವರಲ್ಲಿ ಒಬ್ಬ ರಾಜನ ಆ ಭಾವಚಿತ್ರನ ತಂದು ಸ್ವಾಮೀಜಿಗೆ ಕೊಡ್ತಾನೆ. ಆಗ ಸ್ವಾಮೀಜಿ ಆ ಭಾವಚಿತ್ರವನ್ನ ತೋರಿಸ್ತಾ, ಇದು ಯಾರ ಭಾವಚಿತ್ರ ಅಂತ ಕೇಳ್ತಾರೆ. ಆಗ ದಿವಾನ, ಇದು ನಮ್ಮ ಮಹಾರಾಜರದು ಅಂತ ಹೇಳ್ತಾನೆ. ನಂತರ ಸ್ವಾಮೀಜಿ, ಹಾಗಾದ್ರೆ ಇದ್ರ ಮೇಲೆ ಉಗುಳು ಅಂತ ಹೇಳ್ಬಿಡ್ತಾರೆ. ಸ್ವಾಮೀಜಿ ಮಾತು ಕೇಳಿ ಅಲ್ಲಿದ್ದವರೆಲ್ಲ ಭಯದಿಂದ ಒಂದು ಕ್ಷಣ ನಡುಗಿ ಬಿಡ್ತಾರೆ. ಮತ್ತೆ ಸ್ವಾಮೀಜಿ ಹೇಳ್ತಾ, ನಿಮ್ಮಲ್ಲಿ ಯಾರಾದ್ರೂ ಸರಿ ಇದ್ರ ಮೇಲೆ ಉಗುಳ್ಬಹುದು, ಹೇಗೂ ಇದೊಂದು ಹಾಳೆ ಚೂರಲ್ವಾ, ಇದ್ರ ಮೇಲೆ ಉಗುಳೋಕೆ ಅಭ್ಯಂತರ ಏನಿದೆ ಅಂತ ಹೇಳ್ಬಿಡ್ತಾರೆ. ಅಲ್ಲಿದ್ದವರೆಲ್ಲಾನು ದಂಗ್ ಬಡಿದು ಮಹಾರಾಜನಿಂದ ಸ್ವಾಮೀಜಿ ಕಡೆಗೆ, ಸ್ವಾಮೀಜಿ ಕಡೆಯಿಂದ ಮಹಾರಾಜನ ಕಡೆ ನೋಡ್ತಾ ಈಗ ಏನೋ ಒಂದು ಅನಾಹುತ ಆಗುತ್ತಿಲ್ಲ ಅಂತ ಅಂದ್ಕೊಳ್ಳುವಾಗ್ಲೇನೆ ದಿವಾನ ಎದ್ದು ನಿಂತ್ಕೊಂಡು, ಏನ್ ಸ್ವಾಮೀಜಿ ಹೀಗೆ ಹೇಳ್ತಾ ಇದ್ದೀರಾ, ಇದು ನಮ್ಮ ಮಹಾರಾಜರ ಭಾವಚಿತ್ರ, ಇದ್ರ ಮೇಲೆ ಉಗುಳೋದಕ್ಕಾಗತ್ತಾ, ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಆಗ ಸ್ವಾಮೀಜಿ, ಇದು ಭಾವಚಿತ್ರವಾಗಿರ್ಬೋದು, ಆದ್ರೆ ಮಹಾರಾಜರೇನೋ ಅಲ್ವಲ್ಲ, ಮಹಾರಾಜರು ಇದರಲ್ಲಿ ಜೀವಂತವಾಗಿ ಏನಿಲ್ವಲ್ಲ, ಇದರಲ್ಲಿ ಅವರ ಮೂಳೆ ಮಾಂಸ ಏನೂ ಇಲ್ಲ, ಇದು ನಿಮ್ಮ ಮಹಾರಾಜರಂತೆ ಓಡಾಡೋದೂ ಇಲ್ಲ, ಮಾತಾಡೋದೂ ಇಲ್ಲ, ಆದ್ರೂ ಇದ್ರ ಮೇಲೆ ಉಗುಳೋಕೆ ಹಿಂಜರಿತಾ ಇದಿರಲ್ಲ ಯಾಕೆ ಅಂತ ಸ್ವಾಮೀಜಿ ಕೇಳಿದಾಗ ಎಲ್ರು ಮೌನವಾಗಿ ಕೂತ್ ಬಿಡ್ತಾರೆ. ಯಾರಿಂದಾನು ಒಂದೇ ಒಂದು ಉತ್ತರನೂ ಬರಲ್ಲ. ಆಗ ಸ್ವಾಮೀಜಿ ಹೇಳ್ತಾರೆ, ಯಾಕೆಂದ್ರೆ ಈ ಭಾವಚಿತ್ರದಲ್ಲಿ ನೀವು ಮಹಾರಾಜರ ಛಾಯೆಯನ್ನ ಕಾಣ್ತಾ ಇದ್ದೀರಾ, ಈ ಭಾವಚಿತ್ರದ ಮೇಲೆ ಉಗುಳಿದ್ರೆ ಮಹಾರಾಜರ ಮೇಲೇನೆ ಉಗುಳಿದಂತೆ ಅಂತ ನಿಮ್ಮ ಭಾವನೆ ಅಂತ ಹೇಳ್ತಾರೆ. ನಂತರ ಸ್ವಾಮೀಜಿ ಮಹಾರಾಜನ ಹತ್ರ ತಿರುಗಿ, ನೋಡು ಮಹಾರಾಜ, ಈ ಭಾವಚಿತ್ರ ಒಂದು ದೃಷ್ಟಿಯಿಂದ ನೀನಲ್ದೇ ಇದ್ರು ಇನ್ನೊಂದು ದೃಷ್ಟಿಯಿಂದ ಅದು ನೀನೆ. ಹಾಗಾಗಿ ನಿನ್ನ ನಿಷ್ಠಾವಂತ ಸೇವಕರೇನಿದ್ದಾರೆ, ನಾನು ಇದ್ರ ಮೇಲೆ ಉಗುಳಿ ಅಂತ ಅಂದಾಗ ದಿಗ್ಭ್ರಾಂತರಾಗ್ಬಿಟ್ರು. ಇದು ನಿನ್ನ ಛಾಯೆ, ಇದನ್ನ ನೋಡಿದಾಗ್ಲೆಲ್ಲ ನಿನ್ನ ವ್ಯಕ್ತಿತ್ವನೇ ಅವರ ಕಣ್ಮುಂದೆ ಬರುತ್ತೆ, ಇದ್ರಲ್ಲೂ ಅವರು ನಿನ್ನನ್ನ ಕಾಣ್ತಾರೆ. ಹಾಗಾಗಿ ಅವರೆಲ್ಲ ನಿನ್ನನ್ನ ಎಷ್ಟು ಗೌರವದಿಂದ ಕಾಣ್ತಾರೋ ಈ ಭಾವಚಿತ್ರವನ್ನು ಅಷ್ಟೇ ಗೌರವದಿಂದ ಕಾಣ್ತಾರೆ. ದೇವರನ್ನ ಕಲ್ಲು ಹಾಗೂ ಲೋಹದ ವಿಗ್ರಹಗಳಲ್ಲಿ ಪೂಜಿಸುವ ಭಕ್ತರ ವಿಷಯದಲ್ಲೂ ಹೀಗೇನೆ. ವಿಗ್ರಹ ಅನ್ನೋದು ಭಕ್ತರ ಮನಸ್ಸಿಗೆ ಅವರವರ ಇಷ್ಟ ದೇವತೆಯನ್ನು ಅಥವಾ ಭಗವಂತನ ಕೆಲವೊಂದು ವಿಶೇಷ ಗುಣರೂಪಗಳನ್ನು ತಂದುಕೊಟ್ಟು ಮನಸ್ಸನ್ನ ಏಕಾಗ್ರತೆಗೊಳಿಸೋಕೆ ಸಹಾಯ ಮಾಡುತ್ತೆ. ಭಕ್ತರು ಹೀಗೆ ಪೂಜೆ ಮಾಡೋದು ಅವರವರ ಮನಸ್ಸಲ್ಲಿ ಮೂಡಿದ ಭಗವಂತನ ದಿವ್ಯ ಗುಣರೂಪಗಳನ್ನೇ ಹೊರತು ಕಲ್ಲು ಅಥವಾ ಲೋಹಗಳನ್ನ ಯಾರು ಪೂಜಿಸಲ್ಲ. ನಾನು ಬಹಳಷ್ಟು ಕಡೆ ತಿರುಗಿ ಬಂದಿದ್ದೇನೆ. ಓ ಕಲ್ಲೆ, ನಾನು ನಿನ್ನನ್ನ ಪೂಜಿಸ್ತೀನಿ, ಹೇ ಲೋಹವೇ ನನ್ನ ಮೇಲೆ ಕೃಪೆ ಮಾಡು ಅಂತ ಪೂಜೆ ಮಾಡುವಂತ ಒಬ್ಬೇ ಒಬ್ಬ ಹಿಂದೂನು ನಾನು ನೋಡ್ಲಿಲ್ಲ. ಎಲ್ಲರೂ ಪೂಜಿಸೋದು ಸರ್ವಶಕ್ತನಾದ ಆ ಪರಮಾತ್ಮನನ್ನ. ಅವನೇ ಶುದ್ಧ ಜ್ಞಾನ ಸ್ವರೂಪಿ. ಭಗವಂತ ಅವರವರ ತಿಳುವಳಿಕೆ ಹಾಗೂ ಭಾವನೆಗಳಿಗೆ ಅನುಗುಣವಾಗಿ ಕಾಣಿಸಿಕೊಳ್ತಾನೆ ಅಂತ ಹೇಳ್ತಾ ಸ್ವಾಮೀಜಿ ಮೂರ್ತಿ ಪೂಜೆಯ ಮಹತ್ವವನ್ನ ಇಲ್ಲಿ ಮಹಾರಾಜನಿಗೆ ಸರಳವಾಗಿ ತಿಳಿಸಿಕೊಡ್ತಾರೆ. ಸ್ವಾಮೀಜಿಯ ಮಾತುಗಳನ್ನೆಲ್ಲ ಕಿವಿಗೊಟ್ಟು ಕೇಳ್ತಿದ್ದ ಮಹಾರಾಜ ಮಂಗಳ್ ಸಿಂಗ್ ಅವನ ಮನಸ್ಸು ಪರಿವರ್ತನೆಗೊಳ್ಳುತ್ತೆ. ಸ್ವಾಮೀಜಿ, ಮೂರ್ತಿ ಪೂಜೆಯ ತತ್ವವನ್ನ ತಾವು ವಿವರಿಸಿದ ರೀತಿ ನೋಡಿದಾಗ ಕಲ್ಲು, ಮರ, ಲೋಹಗಳನ್ನ ಪೂಜೆ ಮಾಡೋರು ಯಾರೂ ಇಲ್ಲ.
ಎಲ್ಲರೂ ಪೂಜೆ ಮಾಡೋದು ಪರಮಾತ್ಮನನ್ನ ಅಂತ ಒಪ್ಕೊಳ್ತೀನಿ. ಇದಕ್ಕೂ ಮುಂಚೆ ಮೂರ್ತಿ ಪೂಜೆಯ ಅಂತರಾರ್ಥ ಏನು ಅಂತಾನೆ ತಿಳಿದಿರಲಿಲ್ಲ. ತಾವು ನಿಜಕ್ಕೂ ನನ್ನ ಕಣ್ಣು ತೆರೆಸಿದ್ರಿ. ಆದ್ರೆ ಮುಂದೆ ನನ್ನ ಗತಿ ಏನು ಸ್ವಾಮೀಜಿ, ದಯವಿಟ್ಟು ನನ್ನ ಮೇಲೆ ಕೃಪೆ ಮಾಡಿ ಅಂತ ಕೇಳಿದಾಗ ಸ್ವಾಮೀಜಿ ಹೇಳ್ತಾರೆ, ಕೃಪೆ ತೋರೋನು ನಾನಲ್ಲ ಮಹಾರಾಜ, ಆ ಭಗವಂತ, ಅವನನ್ನ ಪ್ರಾರ್ಥಿಸಿಕೋ, ಅವನೇ ಕೃಪೆ ಮಾಡ್ತಾನೆ. swami vivekananda ರ ಬದುಕಲ್ಲಿ ಇದೊಂದು ಅದ್ಭುತ ಘಟನೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಮೂರ್ತಿ ಪೂಜೆಯ ಮಹತ್ವವನ್ನ ಇಷ್ಟು ಸರಳವಾಗಿ ಹಿಂದೆ ಯಾರೂ ವಿವರಿಸಿದ್ದಿಲ್ಲ, ಮುಂದೆ ಯಾರೂ ಇದಕ್ಕಿಂತ ಉತ್ತಮವಾಗಿ ವಿವರಿಸೋಕೆ ಸಾಧ್ಯನೇ ಇಲ್ಲ. ಈ ಉತ್ತರ ಕೇಳಿದಾಗ ಎಂತಹ ಮೂರ್ತಿ ಭಂಜಕರು ಕೂಡ ಮೂರ್ತಿ ಪೂಜಕರಾಗ್ಬಿಡ್ತಾರೆ. ಈ ಘಟನೆಯ ಇನ್ನೊಂದು ಸ್ವಾರಸ್ಯ ಏನಂದ್ರೆ, ಹಿಂದೆ ಯಾವ ನರೇಂದ್ರ ಮೂರ್ತಿ ಪೂಜೆಯನ್ನ ಉಗ್ರವಾಗಿ ಖಂಡಿಸ್ತಿದ್ನೋ, ಇಂದು ಅದೇ ನರೇಂದ್ರ ಸ್ವಾಮಿ vivekananda ರಾಗಿ ಅದೇ ಮೂರ್ತಿ ಪೂಜೆಯನ್ನ ಅಷ್ಟೇ ಭವ್ಯವಾಗಿ ಪ್ರತಿಪಾದಿಸ್ತಿರೋದು ಎಷ್ಟು ಅದ್ಭುತವಾದ ಸಂಗತಿ. ಸ್ನೇಹಿತರೆ, ಇಂತಹ ಸ್ವಾಮೀಜಿ ಅಪರಿಚಿತ ನಾಡಲ್ಲಿ ಆ ಮಹಾರಾಜನ ಮುಂದೆ ನಿಂತು ಈ ರೀತಿ ನಡ್ಕೊಳ್ಬೇಕಾದ್ರೆ ಅವರು ವೀರ ಸನ್ಯಾಸಿ ಅಲ್ಲದೆ ಮತ್ತಿನ್ನೇನು.